ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ, welcome back to my channel Pushpa vlogs. ನಾನಿವತ್ತು ಹೀರೆಕಾಯಿ ಮತ್ತು ಇದ್ಕಿದ್ದ ಹಸಿ ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದೇ ಈ ಅವರೆಕಾಳು ಸೀಸನ್ ಬಂದಾಗ ಇದು ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ಉಪ್ಪಿಟ್ಟಂದರೆ ಎಲ್ಲರಿಗೂ ಅಲರ್ಜಿನೇ ಆಗಿರುತ್ತೆ. ಹೀರೆಕಾಯಿ ಮತ್ತು ಅವರೆಕಾಳು ಹಾಕಿದ್ರೆ, ಇದ್ಕಿದ ಅವರೆಕಾಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ತಿಂತಾಯಿದ್ರೆ. ನಾನಿವಾಗ ಮೊದಲಿಗೆ ನೋಡಿ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಆ ನಂತರ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಈಗೆಲ್ಲ ನೋಡಿ ಸ್ವಲ್ಪ ಈರುಳ್ಳಿ ಎಲ್ಲ ಆಗಿದೆ. ನಂತರ ಇದ್ಕಿದ ಅವರೆಕಾಳು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ನಂತರ ಒಂದು ಟೊಮೊಟೊ ಕೂಡ ಹಚ್ಚಿಟ್ಕೊಂಡಿದ್ದು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಇದು ಸ್ವಲ್ಪ ಎಣ್ಣೆಲೇ ಈ ತರಕಾರಿ ಆಗಿರ್ಬೋದು, ಕಾಳಾಗಿರ್ಬೋದು ಬೆಂದರೆ ತುಂಬ ಚೆನ್ನಾಗಿರುತ್ತೆ, ಬೇಗ ಬೆಂದಿರುತ್ತೆ ಎಣ್ಣೆಲಿ ಬೇಯಿಸ್ಕೊಂಡ್ರೆ. ಈಗ ನಾನು ಒಂದು ಅರ್ಧ ಹೀರೆಕಾಯಿ ತೊಗೊಂಡಿದ್ದೆ, ಮತ್ತು ಬೀನ್ಸ್ ಅಂದರೆ ಹುರುಳಿಕಾಯಿ ಕೂಡ ತೊಗೊಂಡಿದ್ದೆ. ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡು ಎಣ್ಣೆಲಿ ಹಾಕ್ಕೊಂಡು ಈಗ ನಂತರ ಉಪ್ಪು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತು ಶುಂಠಿ ತುರಿದಿಟ್ಕೊಂಡಿದ್ದೆ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈಗ ನೋಡಿ ಎಲ್ಲ ಹಾಕಿದಾಗಿದೆ ತರಕಾರಿ, ಉಪ್ಪು ಕೂಡ ಹಾಕಿದಾಗಿದೆ. ಎಣ್ಣೆಲ್ಲ ಸ್ವಲ್ಪ ಫ್ರೈ ಆಗಲಿ ಅಂತ ಒಂದು ಮೂರರಿಂದ ನಾಲ್ಕು ನಿಮಿಷ ಬಿಡ್ತಾ ಇದ್ದೀನಿ. ಈಗ ಈಗ ನೋಡಿ ಒಂದು ಮುಕ್ಕಾಲು ಭಾಗ ಬೆಂದಿರುತ್ತೆ ಇದೆಲ್ಲ ಎಣ್ಣೆಲಿ. ಈಗ ನಂತರ ಒಂದು ಒಂದು ಸತಿ ತಳ ಹಿಡಿದು ಬಿಡುತ್ತೆ ಅಂತ ಮಧ್ಯದಲ್ಲಿ ಒಂದು ಸತಿ ತಿರುಗಿಸ್ಕೊಳ್ತಾ ಇರಬೇಕಾಗುತ್ತೆ. ಈ ರೀತಿ ನೋಡಿ ತಿರುಗಿಸ್ಕೊಂಡು ಎಣ್ಣೆಲಿ ಸ್ವಲ್ಪ. ನಂತರ ನಾನು ಸಬ್ಬಕ್ಕಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೆ. ನಂತರ ಕಾಯಿ ತುರಿ ತುರಿದಿಟ್ಕೊಂಡಿದ್ದು ಕಾಯಿ ತುರಿ ಇದೆರಡೂ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಅಂದರೆ ನಾನು ಎಣ್ಣೆಗೆ ತರಕಾರಿ ಎಲ್ಲ ಸ್ವಲ್ಪ ಮುಕ್ಕಾಲು ಬೆಂದಾದಮೇಲೆ ಈ ಸೊಪ್ಪು ಮತ್ತು ಕಾಯಿ ತುರಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಕೂಡ ಉಪ್ಪಿಟ್ಟಾಗುತ್ತೆ, ಆದರೆ ಕ್ಯಾರೆಟ್ ಕೂಡ ಹಾಕೋದಿಲ್ಲ ನಾನು, ಒಂಥರ ಹಸಿ ಆಗಿಬಿಡುತ್ತೆ ಅಂತ. ಇದಿಷ್ಟೂ ತರಕಾರಿ ಹಾಕಿ ಇದ್ಕಿದ ಅವರೆಕಾಳು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಈಗೆಲ್ಲ ಮುಕ್ಕಾಲು ಬೆಂದಿದೆ. ಇದಕ್ಕೆ ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ರವೆ ಒಂದು ಕಪ್ ತೊಗೊಂಡ್ರೆ ಒಂದು ನೀರು ಒಂದು ಎರಡು ಎರಡೂವರೆ ಕಪ್ ಹಾಕ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಅಂದಾಜಿನ ಮೇಲೆ ನಮ್ಮ ಮನೆಗೆ ಎಷ್ಟು ಬೇಕು ಅಂದರೆ ಒಂದು ಮುಕ್ಕಾಲು ಕೆ ಅರ್ಧ ಮುಕ್ಕಾಲು ಕೆ ಜಿಗಷ್ಟು ರವೆ ಬೇಕಾಗುತ್ತೆ. ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ಈಗ ನೋಡಿ ಎಲ್ಲ ಚೆನ್ನಾಗಿ ಕುದಿ ಬಂದಿದೆ. ಅಂದರೆ ತರಕಾರಿ ಕೂಡ ಎಣ್ಣೆ ಸ್ವಲ್ಪ ಫ್ರೈ ಆಗಿತ್ತು. ನಂತರ ನೀರು ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ರವೆನ ಮೊದಲೇ ಬಾಣಲೆಲಿ ಹುರಿದಿಟ್ಕೊಳ್ಬೇಕು ಕೆಂಪಾಳ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಒಂದು ಕೈಯಾಗ ರವೆ ಹಾಕ್ಕೊಂಡು ಒಂದು ಕೈಯಾಗೆ ತಿರುಗಿಸ್ಕೊಳ್ತಾ ಇದ್ದರೆ ಗಂಟಾಗೋದಿಲ್ಲ. ತೆಳ್ಳಗೆ ಇದ್ರೆ ಉಪ್ಪಿಟ್ಟು ಚೆಂದ ಬಿಸಿ ಬಿಸಿ ತಿಂದಾಗ. ಈ ಅದಕ್ಕೆ ನಾವು ಹಾಕ್ಕೊಂಡು ರವೆನ ತಿರುಗಿಸ್ಕೊಳ್ಬೇಕಾಗುತ್ತೆ. ನಂತರ ನಾವು ಇದನ್ನು ತಿರುಗಿಸಿ ಎಲ್ಲ ಆದಮೇಲೆ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ವ, ಹಂಗೆ ಸಾಕಾಗಿಲ್ಲ ಅಂದರೆ ಕುದಿ ನೀರು ಬೆ ಕುದೀತಾ ಇರ್ತೈತಲ್ವ ನೀರು, ಆವಾಗೆ ಹಾಕ್ಕೊಂಡ್ರೆ ಸಾಕು. ಉಪ್ಪು ಕೂಡ ಕಡಿಮೆ ಆಗಿದ್ರೆ ನೋಡ್ಕೊಂಡು. ನಾನು ಇದನ್ನು ಬಾಯಿ ಕೂಡ ಮುಚ್ಚಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಬಿಡ್ತೀನಿ, ಉರಿ ಸಣ್ಣ ಮಾಡಿಬಿಟ್ಟು. ಈಗ ರವೆ ಎಲ್ಲ ಅಳ್ಕೊಂಡಿದೆ ನೋಡಿ, ಉಪ್ಪಿಟ್ಟು ಕೂಡ ಚೆನ್ನಾಗಾಗಿದೆ. ಒಬ್ಬರಿಗೆ ಗಟ್ಟಿ ಬೇಕಾಗುತ್ತೆ, ಅವಾಗ ರವೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲ ನಮಗೆ ತುಂಬ ತೆಳುವಾಗಿರಬೇಕು ಅನ್ನೋರು ಆ ರವೆನ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಆಯಿತು. ಇಲ್ಲಿ ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಕೆಲವರು ಇನ್ನೂ ತೆಳ್ಳಗೆ ಮಾಡ್ತಾ ಇರ್ತಾರೆ, ಹಾಗಾಗಿ ನಾನು ಮೀಡಿಯಮಾಗೆ ಮಾಡ್ಕೊಂಡಿದ್ದೀನಿ. ಈಗ ಹೀರೆಕಾಯಿ ಉಪ್ಪಿಟ್ಟು ಮತ್ತು ಹಿದ್ಕಿದ ಅವರೆಕಾಳು ಉಪ್ಪಿಟ್ಟು ರೆಡಿಯಾಗಿದೆ. ಬಿಸಿ ಬಿಸಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಆ ನೀರು ಕುದಿಬೇಕಾದ್ರೇ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಕೆಲವರು ತುಪ್ಪನ ತಿನ್ನಬೇಕಾದ್ರೇ ಉಪ್ಪಿಟ್ಟು ಮೇಲೆ ಹಾಕ್ಕೊಂಡು ತಿಂತಾರೆ, ಇಲ್ಲಾಂದರೆ ಮುಂಚೆನೇ ಹಾಕ್ಕೊಳ್ತಾರೆ. ಇದಿಷ್ಟು ಉಪ್ಪಿಟ್ಟು ಮಾಡುವ ವಿಧಾನನ ನಾನು ತೋರಿಸ್ಕೊಟ್ಟಿದ್ದೀನಿ.